ಹನಿ ನೀರಾವರಿ ಯೋಜನೆಗೆ ನೀಡ್ತಾ ಇದ್ದ ಸಹಾಯಧನದ ಮೊತ್ತ ಮೊತ್ತವನ್ನು ದಿಢೀರ್ ಶೇಕಡ ಏಳು ಪಾಯಿಂಟ್ ಐದರಿಂದ ಶೇಕಡ ನಲವತ್ತೈದಕ್ಕೆ ಇಳಿಸಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆದೇಶ ಹೊರಡಿಸಿದೆ.
ಹೊಳಲ್ಕೆರೆ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ಥಿಕ ವರ್ಷಕ್ಕೆ ಅನ್ವಯವಾಗಲಿದೆ. ಇದು ರೈತರಿಗೆ ಮತ್ತಷ್ಟು ಆರ್ಥಿಕ ಹೊರೆಯಾಗಲಿದೆ ಎಂದು ಜಿಲ್ಲಾ ಬಿಜೆಪಿ ವಕ್ತಾರ ಎಂಬಿ ಬಿಎಂ ಸತೀಶ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ದಾವಣಗೆರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರತಿ ಹನಿಗೆ ಅಧಿಕ ಬೆಳೆ ಘೋಷಣೆ ವಾಕ್ಯದಡಿ ಕೃಷಿಯಲ್ಲಿ ನೀರಿನ ಬಳಕೆಯ ದಕ್ಷತೆ ಹೆಚ್ಚಿಸಲು ಹನಿ, ತುಂತುರು ಹನಿ ನೀರಾವರಿಯಂತಹ ಸೂಕ್ಷ್ಮ ನೀರಾವರಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದಾಗಿ ನೀರಿನ ಬಳಕೆಯ ಸಾಮರ್ಥ್ಯ ಮತ್ತು ಸೂಕ್ತ ನಿರ್ವಹಣೆಯಿಂದ ಬೆಳೆಗಳ ಉತ್ಪಾದನೆ ಹೆಚ್ಚಿಸಿ ರೈತರ ಆದಾಯವನ್ನ ದ್ವಿಗುಣಗೊಳಿಸುವ ಯೋಜನೆ ಮುಖ್ಯ ಉದ್ದೇಶವಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ನಾಲ್ನೂರ ಅರವತ್ತಾರು ರೈತರು ಈ ಯೋಜನೆಯಡಿ ಪವನ ಫಲಾನುಭವಿಗಳಾಗಿದ್ದು ಸಹಾಯಧನ ಬಿಡುಗಡೆಯಾಗಿದೆ. ಆದರೆ ಇಪ್ಪತ್ತೊಂದು ಪಾಯಿಂಟ್ ನೂರ ನಲವತ್ತೈದು ಕೋಟಿ ರೂಪಾಯಿಗಳು ಬಿಡುಗಡೆಯಾಗಿದೆ. ಆಗ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಸಬ್ಸಿಡಿ ದೊರೆತಿತ್ತು. ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಶೇಕಡ ಇಪ್ಪತ್ತೇಳರಷ್ಟು ಮತ್ತು ರಾಜ್ಯ ಸರ್ಕಾರದ ಪಾಲು ಶೇಕಡ ನಲವತ್ತೆಂಟರಷ್ಟು ಇತ್ತು. ಕೇಂದ್ರದ ಬಿಜೆಪಿ ಸರ್ಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಶೇಕಡ ಇಪ್ಪತ್ತೇಳರಷ್ಟು ಸಬ್ಸಿಡಿ ಮುಂದುವರೆಸಿದೆ. ಆದರೆ ರಾಜ್ಯ ಸರ್ಕಾರ ಸರ್ ಕೇಂದ್ರ ಸರ್ಕಾರ ಸಬ್ಸಿಡಿಯನ್ನ ಶೇಕಡ ನಲವತ್ತೆಂಟರ ಬದಲಿಗೆ ಶೇಕಡ ಹದಿನೆಂಟಕ್ಕೆ ಇಳಿಸಿ ಆದೇಶ ಹೊರಡಿಸಿದೆ ಅಂತ ಹೇಳಿದ್ರು.
ಅದರಲ್ಲಿ per drop per more crop ಅಂತಂದು ಒಂದು ಘೋಷಣೆ ಮಾಡಿದರು, ಪ್ರತಿ ಹನಿಗೆ ಅಧಿಕ ಬೆಳೆ ಬೆಳೆ ಅನ್ನೋ ರೀತಿಯಲ್ಲಿ. ಆ ಘೋಷವಾಕ್ಯದಡಿಗೆ ಹನಿ ಮತ್ತು ತುಂತುರು ನೀರಾವರಿ ಅಂತ ಸೂಕ್ಷ್ಮ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ತಕ್ಕಂಥದ್ದು ಮತ್ತು ಅದಕ್ಕೆ ನೀರಿನ ಬಳಕೆ ಸಾಮರ್ಥ್ಯ ಮತ್ತು ಸೂಕ್ತ ಸೂಕ್ತ ನಿರ್ವಹಣೆಗೋಸ್ಕರ ಬೆಳೆಗಳ ಉತ್ಪಾದನೆ ಜಾಸ್ತಿ ಆಗ್ತದೆ, ಮಾ ಹೆಚ್ಚಿಸ್ಬೇಕು, ರೈತರ ಆದಾಯವನ್ನು ದ್ವಿಗುಣಗೊಳಿಸ್ಬೇಕು. ಹೊಳಲ್ಕೆರೆ ಸದಾನಂದ್, ಮಳಲಕೆರೆ ಸದಾನಂದ್, ಬಲ್ಲೂರು ಬಸವರಾಜ್, ಬಲ್ಲೂರು ಬಸವರಾಜ್ ಯಾವುದು ರೈತರ ಅಲ್ಲಿ ಎಲ್ಲ ರೇಟ್ಗಳನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಪ್ರತಿ ಹಂತದಲ್ಲೂ ಕೂಡ ರೈತನಿಗೆ ರೈತ ವಿರೋಧಿ ಧೋರಣೆಯನ್ನು ನಾವು ಕಾಣ್ತಾ ಇದ್ದೀವಿ. ಸರ್ಕಾರದಲ್ಲಿ ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಅಭಿವೃದ್ಧಿ ಅಂತೂ ಸಂಪೂರ್ಣವಾಗಿ ಶೂನ್ಯವಾಗಿದೆ. ಯಾವ ಊರಿಗೂ ಒಂದು ತುಟ್ಟು ಮಣ್ಣು ಹಾಕಿಲ್ಲ. ಆಮೇಲೆ ಅದ್ರ ಜೊತೆಗೆ ಅಭಿವೃದ್ಧಿ ಬಗ್ಗೆ ಚಿಂತನೆ ಸರ್ಕಾರದ ಮುಂದಿಲ್ಲ. ನಿನ್ನೆ ಕೂಡ ಕ್ಯಾಬಿನೆಟ್ ಮೀಟಿಂಗ್ನೊಳಗೆ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಯಾವುದೇ ಡಿಸಿಷನ್ನು ತಗೊಂಡಿಲ್ಲ ಅವರು. ಈಗ ಹಾಲಿಗೆ ದರ ಹೆಚ್ಚಿಗೆ ಮಾಡಿದರು, ಆಲ್ಕೋಹಾಲ್ ದರ ಹೆಚ್ಚಿಗೆ ಮಾಡಿದರು, ಆಮೇಲೆ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಗೆ ಮಾಡಿದರು, ಆಮೇಲೆ ಬಿತ್ತನೆ ಬೀಜಗಳ ದರ ಹೆಚ್ಚಿಗೆ ಮಾಡಿದರು.
ಎಲ್ಲದೂ ರೇಟ್ ಹೆಚ್ಚಿಗೆ ಆದಮೇಲೆ ಈಗ ಏನು ಹನಿ ನೀರಾವರಿಗೆ ರೈತರಿಗೆ ನೀಡ್ತಕ್ಕಂಥ ಸಬ್ಸಿಡಿನ ಕಡಿತ ಮಾಡಿದ್ದಾರೆ. ಮುಂಚೆ ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಇತ್ತು, ಈಗ ಅದನ್ನು ನಲವತ್ತೈದಕ್ಕೆ ಇಳಿಸಿದ್ದಾರೆ. ಇದರಿಂದ ಮುಂಚೆ ಎಲ್ಲ ಏನು ಅಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ರೈತರು ಭರಿಸ್ತಿದ್ರು, ಈಗ ಫಿಫ್ಟಿ ಫೈವ್ ಪರ್ಸೆಂಟ್ ಭರಿಸ್ತಕ್ಕಂಥದ್ದು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಹೇಗೆ ಅನ್ವಯ ಆಗಲ್ಲ, ಅದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅನ್ವಯ ಆಗೋ ರೀತಿಯಲ್ಲಿ ಈಗಾಗಲೇ ಸಾ ರಾಜ್ಯದ ತೋಟಗಾರಿಕೆ ಇಲಾಖೆ ನಿರ್ದೇಶಕರು ಆದೇಶವನ್ನು ಹೊರಡಿಸಿದ್ದಾರೆ. ಏನು ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಯವರು ಕೃಷಿ ಸಿಂಚಾಯಿ ಯೋಜನೆ ಅಂತ ಜಾರಿ ಮಾಡಿದರು. ಅದರಲ್ಲಿ per drop per more crop ಅಂತಂದು ಒಂದು ಘೋಷಣೆ ಮಾಡಿದರು, ಪ್ರತಿ ಹನಿಗೆ ಅಧಿಕ ಬೆಳೆ ಬೆಳೆ ಅನ್ನೋ ರೀತಿಯಲ್ಲಿ. ಆ ಘೋಷವಾಕ್ಯದಡಿಗೆ.